ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. 2 ಡೇಸಿಂದ ಯಾವುದೇ ವೀಡಿಯೋ ಹಾಕಿರಲಿಲ್ಲ. ಡೈಲಿ ಡೈಲಿ ವ್ಲಾಗ್ನ ಹಾಕ್ತಿದ್ರೆ ಚೆನ್ನಾಗಿರಲ್ಲ ಅಂತ ಅನಿಸಿ ಆಲ್ರೆಡಿ ಒಂದಷ್ಟು ಬುಕ್ಸ್ ಬಗ್ಗೆ ನಿಮಗೆ ತಿಳಿಸಿದ್ದೆ. ನನ್ನ ಬುಕ್ಸ್ ಕಲೆಕ್ಷನಲ್ಲಿರೋ ಇನ್ನೊಂದಷ್ಟು ಬುಕ್ಸ್ಗಳ ಬಗ್ಗೆ ಮಾಹಿತಿ ಕೊಡೋಣ, ನೋಡೋರಿಗೂ ಸ್ವಲ್ಪ ಯೂಸ್ಫುಲ್ ಆಗ್ಬೋದು, ಒಂದು ಯೂಸ್ಫುಲ್ ವೀಡಿಯೋ ಮಾಡೋಣ ಅಂತ ಇವತ್ತು ಈ ವಿಡಿಯೋನ ಮಾಡ್ತಿದ್ದೀನಿ. ಇವತ್ತು ಟೋಟಲಿ ನಾನು 1, 2, 3, 4, 5, 6, 7, 8 ಬುಕ್ ಬಗ್ಗೆ ಹೇಳೋಕೆ ಹೊರಟಿದ್ದೀನಿ. ಒಂದು 8 ಬುಕ್ಸ್ಗಳ ಬಗ್ಗೆ ನನಗೆ ತಿಳಿದಿರುವಷ್ಟು. ಇದರಿಂದ ಯಾವ ಬುಕ್ನೂ ಏನು ಓದಿಲ್ಲ, ಬಟ್ ಅದರಲ್ಲಿ ಏನೇನಿದೆ ಅಂತ ತಿಳ್ಕೊಂಡು ಈ ವಿಡಿಯೋದಲ್ಲಿ ನಾನು ತೋರ್ಸೋಕೆ ಹೊರಟಿದ್ದೀನಿ. ಬುಕ್ಸ್ಗಳ ಬಗ್ಗೆ ತಿಳ್ಕೊಂಡ್ರೆ ನಮಗೆ ಯೂಸ್ಫುಲ್. ಫಸ್ಟು ಕನ್ನಡ ಸಾಹಿತ್ಯ ಚರಿತ್ರೆ, ಬಸವಣ್ಣನವರ ವಚನಗಳು, ಅಪ್ಪ ಅಂದರೆ ಆಕಾಶ, ಕನ್ನಡ ಕೈಪಿಡಿ, ಭಾಷಾ ವಿಜ್ಞಾನ ಪರಿಚಯ, ನನ್ನ ದೇವರು ಮತ್ತು ಇತರ ಕಥೆಗಳು, ಕಾವ್ಯ ಕುತೂಹಲ ಆ್ಯಂಡ್ ಅಮಲನ ಕತೆ. ಇವತ್ತು ಈ ಬುಕ್ಸ್ಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡೋದಕ್ಕೆ ನಾನು ಹೊರಟಿದ್ದೀನಿ. ಸೊ ಮೊದಲಿಗೆ ನಾನು ಶ್ರೀ ಬಸವಣ್ಣನವರ ವಚನಗಳು. ಈ ಬುಕ್ಕಲ್ಲಿ ಬಸವಣ್ಣನವರ ಜೀವನ ಚರಿತ್ರೆ, ವೈಚಾರಿಕ ತರ್ಕಪೂರ್ಣ ಸರಳಾರ್ಥದೊಂದಿಗೆ 737 ವಚನಗಳನ್ನ ಕೊಟ್ಟಿದ್ದಾರೆ. ವಚನಗಳು ಜೊತೆಗೆ ಅದರ ಅರ್ಥಗಳನ್ನು ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಯಾರೆಲ್ಲ ಆರ್ಟ್ಸ್ ತಗೊಂಡು ಅದರಲ್ಲೂ ಐಚ್ಛಿಕ ಕನ್ನಡ, ಆಪ್ಷನಲ್ ಕನ್ನಡ ತಗೊಂಡಿರುವಂಥ ವಿದ್ಯಾರ್ಥಿಗಳಿಗೆ ಈ ಬುಕ್ ತುಂಬಾ ಯೂಸ್ಫುಲ್ ಆಗುತ್ತೆ. ಏನಕ್ಕಂದರೆ ಎಷ್ಟು ಪ್ರತಿಯೊಂದು ಕನ್ನಡ ಸೆಮ್ಮಲ್ಲೂ ವಚನಗಳ ಬಗ್ಗೆ ಇರುತ್ತೆ. ಈ ಬುಕ್ನ ನಾನು MAಲಿ ಕೊಂಡ್ಕೊಂಡಿದ್ದೆ. MAಲಿ ನನಗೆ ವಚನಗಳು ಅಂತ ಸಪ್ರೇಟ್ ಸಬ್ಜೆಕ್ಟ್ ಕೂಡ ಇತ್ತು, ಅದಕ್ಕೋಸ್ಕರ ಈ ಬುಕ್ನ ನಾನು ಬೈ ಮಾಡಿದ್ದೆ. ಅಂದರೆ ಇದರಲ್ಲಿ ಸೇಮ್ ಇದೇ ಬುಕ್ಕೇನು ಸಿಲೆಬಸ್ಸಲ್ಲಿ ಇರಲಿಲ್ಲ, ಅದರಲ್ಲಿರುವ ಒಂದಷ್ಟು ವಚನಗಳನ್ನ ಇಲ್ಲಿ ಟಿಕ್ ಮಾಡಿಕೊಂಡು ಓದೋದಕ್ಕೆ ಅಂತ ನಾನು ತಗೊಂಡಿದ್ದೆ ಇದನ್ನು. ಬಸವಣ್ಣನವರ ಆಗಿನ ಕಾಲದಲ್ಲಿ ಎಷ್ಟು ಮೀನಿಂಗ್ಫುಲ್ಲಾಗಿ ವಚನಗಳನ್ನ ಹೇಳಿದ್ದಾರೆ. ಸೊ ಇದರಲ್ಲಿ ಎಲ್ಲ ವಚನಗಳಿಗೂ ಸರಳಾರ್ಥಗಳನ್ನ ಕೊಟ್ಟಿದ್ದಾರೆ. ಸೊ ಈ ಬುಕ್ ತುಂಬಾ ಯೂಸ್ಫುಲ್ ಆಗ್ಬೋದು ಅಂತ ನಾನು ಭಾವಿಸ್ತೀನಿ. ನೋಡ್ತಿದ್ದೀರಲ್ಲ, ಇಲ್ಲಿ ವಚನಗಳು ಬಿಟ್ಟು ಬೇರೆ ಏನೂ ಇಲ್ಲ, ವಚನಗಳು ಆ್ಯಂಡ್ ಅದರ ಸರಳ ಅರ್ಥಗಳನ್ನ ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ನೋಡಿ, ನಡೆ ಚೆನ್ನ ನುಡಿ ಚೆನ್ನ ಎಲ್ಲಿ ನೋಡಿದಲ್ಲಿ ಚೆನ್ನ ಅಂತ ಒಂದು ಬರೆದಿದ್ದಾರೆ. ಕೆಲವೊಂದು ಸರಳವಾಗಿ ಅರ್ಥ ಆಗ್ಬಿಡುತ್ತೆ, ಕೆಲವುದಕ್ಕೆ ಒಳ ಅರ್ಥ ಬೇರೆ ಇರುತ್ತೆ. ಸೊ ಇದು ನೋಡಿ, ಉಳ್ಳವರು ಶಿವಾಲಯವವ ಮಾಡುವರು ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದು ವಚನಗಳನ್ನ ಬರೆದಿದ್ದಾರೆ. ಅಂದರೆ ನಾನು ದೇವಾಲಯ ಕಟ್ಟೋಕ್ಕಾಗಲ್ಲ, ನನ್ನ ದೇಹನೇ ಯಾವ ರೀತಿ ನಿಮಗೆ ದೇಗುಲ ಅನ್ನೋದನ್ನು ಇದರಲ್ಲಿ ವಿವರಿಸಿದ್ದಾರೆ.
ನೆಕ್ಸ್ಟ್ ನಾನು ಹೇಳ್ತಿರೋ ಬುಕ್ ಬಂದು ಕನ್ನಡ ಸಾಹಿತ್ಯ ಚರಿತ್ರೆ. ಕನ್ನಡ ಸಾಹಿತ್ಯ ಚರಿತ್ರೆ ಬೆಳೆದು ಬಂದ ಬಗೆ. ಕನ್ನಡ ಸಾಹಿತ್ಯಕ್ಕೆ ತುಂಬಾ ಇತಿಹಾಸ ಇದೆ. ಎಲ್ಲಿಂದ ಶುರುವಾಯಿತು, ಯಾವ ರೀತಿ ಶುರುವಾಯಿತು ಅನ್ನೋದ್ರ ಬಗ್ಗೆ ಈ ಬುಕ್ ಇರೋದು. ಇದು ರಂಶಿ ಮುಗುಳಿಯವ್ರದ್ದು. ಇದು ಕೂಡ ನನ್ನ ಸಬ್ಜೆಕ್ಟು, ನಮ್ಮ ಲೆಕ್ಚರರ್ ಹೇಳಿದರು ಅಂತ ತೊಗೊಂಡಿದ್ದೆ. ಇವಾಗ ಓದಿದ್ರೆ ತುಂಬ ಖುಷಿಯಾಗುತ್ತೆ. ತುಂಬ ದಿನ ಆಗಿತ್ತು ನೋಡಿರಲಿಲ್ಲ. ವೀಡಿಯೋ ಮಾಡೋದಕ್ಕೆ ಸಲುವಾಗಿ ಬುಕ್ನ ತೆಗೆದೆ. ನೋಡಿ, ಪ್ರತಿಯೊಬ್ಬರು ಕವಿಗಳ ಬಗ್ಗೆಯೂ ಇದೆ. ಪಂಪ, ರನ್ನ, ಹರಿಹರ, ಕುಮಾರವ್ಯಾಸ ಆ್ಯಂಡ್ ಆ ಕವಿಗಳು ಬಗ್ಗೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಇದರಲ್ಲಿ. ನೋಡಿ, ಇಲ್ಲಿ ಕುಮಾರವ್ಯಾಸರ ಬಗ್ಗೆ ಕೊಟ್ಟಿದ್ದಾರೆ. ಕನ್ನಡ ಸಾಹಿತ್ಯ ಚರಿತ್ರೆ ಶುರುವಾದಾಗಿಂದ ಹಿಡಿದು ಯಾವ್ಯಾವ ಕವಿಗಳಿದ್ರು ಆ ಕವಿಗಳ ಬಗ್ಗೆ ಇದರಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಕನ್ನಡದ ಬಗ್ಗೆ ಅಧ್ಯಯನ ಮಾಡ್ಬೇಕು ಅಂದ್ಕೊಂಡಿರೋರಿಗೆ ಇದು ಯೂಸ್ಫುಲ್ ಆಗ್ಬೋದು. ಆ್ಯಂಡ್ ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೂ ಕನ್ನಡ ಪೇಪರ್ ಇದ್ದರೆ ಇಲ್ಲಿ ಇವರು ಸಣ್ಣ ಪುಟ್ಟವಾಗಿ ಓದ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಮತ್ತು ಕವಿ ರತ್ನಾತ್ರಯರ ಬಗ್ಗೆಯೂ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕವಿಗಳು, ಅವರಿದ್ದ ರಾಜರುಗಳು, ಯಾವ ರಾಜರ ಆಸ್ಥಾನದಲ್ಲಿದ್ದರು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಬುಕ್ ಪ್ರೈಸ್ ಬಂದು 185 ರೂಪಾಯಿ. ನೆಕ್ಸ್ಟ್ ನಾನು ತೋರ್ಸೋಕೆ ಹೊರಟಿರೋದು ಕಾವ್ಯ ಕುತೂಹಲ. ಇದು ನಾನು ಕೊಂಡಿದ್ದ ಬುಕ್ಕಲ್ಲ, ಮನೇಲೇ ಇದ್ದಿದ್ದು. ಶ್ರೀ ಪುತಿನ ಅವ್ರದ್ದು, ಪುತಿ ನರಸಿಂಹಾಚಾರ ಅವ್ರದ್ದು ಬುಕ್ ಅಂತ ಹೇಳ್ಬೋದು. ಇದು ಕಾವ್ಯಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಬುಕ್ ಬಗ್ಗೆ ಯಾವ ಬುಕ್ ಆದ್ರೇನು ಓದೋದಕ್ಕೆ ಹೇಳಿ, ಅರ್ಥ ಆಗಲಿ ಅರ್ಥ ಆಗದೇ ಇರಲಿ, ಒಂದು ಬುಕ್ ಕಲೆಕ್ಷನ್ ನನಗೆ ಏನೋ ಒಂದು ಪಾಸಿಟಿವ್ ವೈಬ್ ಕೊಡುತ್ತೆ. ಈ ನೋಡ್ತಿದ್ದೀರಲ್ಲ. ನೆಕ್ಸ್ಟ್ ಹೇಳ್ತಿರೋದು ಅಮಲನ ಕತೆ. ಈ ಬುಕ್ನ ನಾನು ಈಗ ಕವಿ ಮನೆಗೆ ಹೋಗಿದ್ದಾಗ ಕೊಂಡ್ಕೊಂಡೆ. ಇದು ಕೇವಲ ಪದ್ಯಗಳಷ್ಟೇ. ಈ ಪದ್ಯದಲ್ಲೇ ಒಂದು ಕತೆ ಇದೆ. ನಾನು ಬುಕ್ ಕೊಂಡ್ಕೋಬೇಕಲ್ಲ ಅಂತ ಕೊಂಡ್ಕೊಂಡೆ, ಬಟ್ ಅಲ್ಲಿ ಇದು ಪದ್ಯ ಅಂತ ಹೇಳಿದ್ರು. ಇದ್ರ ಜೊತೆಗೆ ಇನ್ನೂ ಒಂದು ಬುಕ್ ಕೂಡ ತಗೊಂಡೆ. ಇವಾಗ ಒಂಥರ ಅಭ್ಯಾಸ ನನಗೆ, ಎಲ್ಲಿ ಬುಕ್ಸ್ ಮಾರ್ತಿದ್ದಾರೋ ಹೋದ ಕಡೆ ಒಂದು ಬುಕ್ಸ್ ತಗೋಬೇಕು. ಓದಲಿ ಓದೋಗ್ಲಿ, ಇವಾಗ ಓದೋಕ್ಕಾಗ್ತಿಲ್ವೇನೋ ಮುಂದೆ ಕುತ್ಕೊಂಡು ಓದೇ ಓದ್ತೀನಿ. ಜ್ಞಾನ ಸಂಪಾದನೆ ಆಗೋ ಥರ ಅಂತ ಫೀಲ್ ಕೊಡುತ್ತೆ ನನಗೆ. ಸೊ ನೋಡ್ತಿದ್ರಲ್ಲ, ಇದು ಫುಲ್ ಪದ್ಯದೇ ಕಲೆಕ್ಷನ್. ಈ ಬುಕ್ ತುಂಬ ಕಮ್ಮಿ ಪ್ರೈಸ್. ಇದು ಕವಿ ಮನೇಲಿ ಅಂತ ಕೊಂಡ್ಕೊಂಡಿದ್ದು. ನೆಕ್ಸ್ಟು ನನ್ನ ದೇವರು ಮತ್ತು ಇತರ ಕತೆಗಳು. ಇದು ಅಮಲನ ಕಥೆಯ ಬುಕ್ ಜೊತೆಗೆ ಕವಿ ಮನೆಗೆ ಹೋದಾಗ ಕೊಂಡ್ಕೊಂಡಿದ್ದು. ಇದರ ಪ್ರೈಸ್ ಬಂದು 80 ರುಪೀಸ್ ಅಷ್ಟೇ. ಇದು ಕತೆಗಳು, ನಾವು ಓದೋದಕ್ಕೆ ಕತೆಗಳು ತುಂಬ ಚೆನ್ನಾಗಿದೆ. ಇದು ಕವಿ ಮನೆ ಪಾಸ್ಗಳು ಬುಕ್ ಒಳಗಿಟ್ಟಿದ್ದು ಎತ್ಕೊಂಡೇ ಇಲ್ಲ. ಸೊ ಇದು ಮಾಮೂಲಿ ಸರಳವಾಗಿದೆ ಕತೆ, ನಮಗೆ ಅರ್ಥ ಆಗೋ ರೀತಿ ಕತೆ ಇದೆ. ಬುಕ್ ತೊಗೊಳ್ಬೇಕಾದ್ರೆ ಅವ್ರು ಹೇಳಿದ್ರು, ನಿಮಗಾದರೆ ಈ ಬುಕ್ಕು ಕತೆಗಳು ಇದಾಗುತ್ತೆ ಅಂತ ಹೇಳಿ. ಇದನ್ನ ಇನ್ನೂ ಓದಿಲ್ಲ, ಈಗಷ್ಟೇ ಒನ್ ವೀಕ್ ಬ್ಯಾಕ್ ತಂದಿರೋದಲ್ವ. ಫ್ರೀ ಮಾಡಿಕೊಂಡು ಎಲ್ಲ ಪುಸ್ತಕಗಳನ್ನೂ ಓದಬೇಕು ಅನ್ನೋ ಆಸೆಗಾಗಿ ಎಲ್ಲನೂ ತಂದು ಇಟ್ಕೊಳ್ತಿದ್ದೀನಿ. ನೋಡೋಣ ಅದು ಯಾವಾಗ ಟೈಮ್ ಬಂದು ನಾನು ಓದ್ತೀನೋ ಅಂತ. ಕತೆ ನೋಡಿ ಇದೆ. ನೆಕ್ಸ್ಟ್ ಭಾಷಾ ವಿಜ್ಞಾನ ಪರಿಚಯ.
ಇದು ಭಾಷೆ ಬಗ್ಗೆ ಇರೋದು, ಕನ್ನಡ ಭಾಷೆ ಅಲ್ಲ, ಭಾಷೆಗಳ ಬಗ್ಗೆ ಇರೋದು. ಭಾಷೆ ಅಂತಂತಂದರೆ ಜಸ್ಟ್ ಎರಡು ಲೆಟರ್ ಇರ್ಬೋದು, ಬಟ್ ಅದ್ರ ಜ್ಞಾನ ತುಂಬಾ ಇದೆ. ಭಾಷಾ ವಿಜ್ಞಾನ ಅಂದ್ರೇನು, ಎಷ್ಟು ಥರ ಭಾಷೆಗಳಿದೆ, ಭಾಷಾ ವಿಭಾಗಗಳು, ಉಪಭಾಷೆಗಳು, ಲಿಪಿ ಇದೆಯೋ ಲಿಪಿ ಇಲ್ವೋ, ಅದ್ರ ಬಗ್ಗೆ ತುಂಬ ಡೀಟೇಲಾಗಿ ಈ ಬುಕ್ಸಲ್ಲಿ ಕೊಟ್ಟಿದ್ದಾರೆ. ಈ ಬುಕ್ನ ನಾನು MAಲ್ ತೊಗೊಂಡಿದ್ದು. ಏನಕ್ಕಂತಂದರೆ ನನಗೆ ಭಾಷಾ ವಿಜ್ಞಾನ ಅನ್ನೋ ಸಬ್ಜೆಕ್ಟ್ ಇತ್ತು, ಅದಕ್ಕಾಗಿ ಈ ಬುಕ್ನ ತೊಗೊಂಡಿದ್ದೆ. ಲೆಕ್ಚರ್ ಯಾವ ಬುಕ್ ಸಜೆಸ್ಟ್ ಮಾಡ್ತಾರೋ ಎಲ್ಲ ತೆಗೆದಿಟ್ಕೊಂಡೆ, ಓದ್ತೀನೋ ಇಲ್ವೋ, ಬಟ್ ಈ ಬುಕ್ಕೆಲ್ಲ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಇದರಲ್ಲೆಲ್ಲ ಎಷ್ಟೆಲ್ಲ ಇನ್ಫಾರ್ಮೇಷನ್ ಇದೆ, ನೋಡೋರಿಗೂ ಯೂಸ್ ಆಗಲಿ ಅಂತ. ನೋಡಿ ಎಷ್ಟು ಮಾಹಿತಿ ಇದೆ, ವಿವಿಧ ಭಾಷೆಗಳು, ಭಾಷೆ ಮತ್ತು ಸಾಹಿತ್ಯ, ಉಪಭಾಷೆಗಳು ಎಲ್ಲದ್ರ ಬಗ್ಗೆನೂ, ಭಾಷೆಗಳ ಬಗ್ಗೆನೂ ತುಂಬ ಡೀಟೇಲಾಗಿ ವಿವರವಾಗಿ ಈ ಬುಕ್ಕಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಬುಕ್ ಬಂದು ಡಾಕ್ಟರ್ ಕೆ ಕೆಂಪೇಗೌಡ ಅವ್ರದ್ದು. ನಮ್ಮ ಲೆಕ್ಚರರ್ಸ್ಗೆ ಇದ್ರ ಬಗ್ಗೆ ನಾಲೆಡ್ಜ್ ಇರೋದ್ರಿಂದ ಇಂಥ ಕವಿಗಳದ್ದು, ಇಂಥ ಸಂಪಾದಕರದೇ ಬುಕ್ ತಗೊಳ್ಳಿ ಅಂತ ಹೇಳ್ತಾರೆ. ಸೊ ಅದನ್ನು ಹುಡುಕಿ ನಾನು ಈ ಬುಕ್ನ ತಗೊಂಡಿದ್ದೆ. ಇದು ಕನ್ನಡ ಕೈಪಿಡಿ ಅಂತ, ಮೇ ಬಿ ಇದು ಮೈಸೂರು ಯೂನಿವರ್ಸಿಟಿಯವ್ರದ್ದು. ಯಾವಾಗ ತಗೊಂಡೆ ಅಂತ ನೆನಪಿಲ್ಲ. ಇದು ಲೆಕ್ಚರರ್ಸ್ ಹತ್ರನೇ ನಾನು ಬೈ ಮಾಡಿದ್ದೆ ಅನಿಸುತ್ತೆ. ಇದರಲ್ಲಿ ಗ್ರಾಮರ್ ಬಗ್ಗೆ ಇದೆ. ಈಗಿನ ಕಾಂಪಿಟೇಟಿವ್ ಎಕ್ಸಾಮ್ಗೆ ಗ್ರಾಮರ್ಗಳು ತುಂಬಾ ಅವಶ್ಯಕತೆ ಇದೆ, ಅಂದರೆ ಕನ್ನಡ ವ್ಯಾಕರಣ. ಇದರಲ್ಲಿ ಕನ್ನಡ ವ್ಯಾಕರಣದ ಬಗ್ಗೆ ತುಂಬಾ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಎಕ್ಸಾಮ್ ಬರೆಯೋರಿಗೆ, ನಾಲೆಡ್ಜ್ ಇಂಪ್ರೂವ್ ಮಾಡ್ಕೊಬೇಕನ್ನೋರಿಗೆ ಬುಕ್ಕು ನೋಡಿ. ವಿಭಕ್ತಿ ಪಲ್ಲಟ ಕೊಟ್ಟಿದ್ದಾರೆ, ವಿಭಕ್ತಿ ಪ್ರತ್ಯಯಗಳನ್ನ ಕೊಟ್ಟಿದ್ದಾರೆ. ಇದೆಲ್ಲ ನಾನು ಇದು ಓದ್ತಿದ್ರೆ ನನ್ನ ಕಾಲೇಜ್ ಡೇಸು, ಸ್ಕೂಲ್ ಡೇಸ್ ನೆನಪಾಗುತ್ತೆ. ಪ್ರಥಮ ವಿಭಕ್ತಿ, ತೃತೀಯ ವಿಭಕ್ತಿ ಅಂತ ಎಲ್ಲ ಹೇಳಿರೋದು. ಕಾವ್ಯ ಸ್ವರೂಪ ತುಂಬ ಡೀಟೇಲಾಗಿ ವ್ಯಾಕರಣದ ಬಗ್ಗೆ ಈ ಬುಕ್ಕಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ದ್ವಿತೀಯ ವಿಭಕ್ತಿ, ಪ್ರಥಮ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಷಷ್ಠಿ ವಿಭಕ್ತಿ, ಸರ್ವನಾಮಗಳ ಬಗ್ಗೆ ಪ್ರತಿಯೊಂದರ ಬಗ್ಗೆನೂ ಇದರಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ಈ ಬುಕ್ ಪ್ರೈಸ್ ಬಂದು 300 ರುಪೀಸ್. ಇದನ್ನೆಲ್ಲ ನಾವೇ ಹುಡುಕ್ತೀವಂದರೆ ಸಿಗಲ್ಲ, ಲೆಕ್ಚರರ್ ಸಜೆಸ್ಟ್ ಮಾಡಿರೋದ್ರಿಂದ ತೊಗೊಂಡಿರೋದು. ಇದು ತುಂಬ ಫೇಮಸ್ ಬುಕ್, ಅಪ್ಪ ಅಂದರೆ ಆಕಾಶ. ಇದನ್ನು ತೆಗೆದಿಟ್ಕೊಂಡಿದ್ದೆ, ಬಟ್ ನಿಜವಾಗ್ಲೂ ಇದುವರೆಗೂ ಒಂದ್ಸರಿನೂ ಓದಿಲ್ಲ. ತುಂಬಾ ಚೆನ್ನಾಗಿದೆ ಅಂತ ಬುಕ್ಕು, ಮಣಿಕಾಂತ್ ಅವ್ರದ್ದು. ನೋಡಿ, ಈ ಬುಕ್ಕು ಓದಿದ್ಮೇಲೆ ಗೊತ್ತಾಯಿತು ಇವರು ಮಂಡ್ಯದವರು, PS ಕಾಲೇಜಲ್ಲೇ ಓದಿದ್ದಾರೆ ಅಂತ. ನಮ್ಮಲ್ಲೇ ತುಂಬಾ ಟ್ಯಾಲೆಂಟ್ ಇರೋ ವ್ಯಕ್ತಿಗಳಿರ್ತಾರೆ, ಕೆಲವೊಮ್ಮೆ ಅದು ಗೊತ್ತಾಗಲ್ಲ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಅರ್ಪಣೆ. ಕಣ್ಣೀರು ಕೆನ್ನೆಗಿಳಿಯುವ ಮೊದಲೇ ಹೆಗಲು ತಟ್ಟಿ ಸಂತೈಸುವ ನಾವಿದ್ದೇವೆ ಹೆದರಬೇಡ ಎಂದು ಧೈರ್ಯ ತುಂಬುವ ಗೆಳೆಯ ಗೆಳತಿಯರು ಎಂಬ ಪ್ರೀತಿಯ ಮನಸ್ಸುಗಳಿಗೆ, ಅವ್ರ ಫ್ರೆಂಡ್ಸ್ಗಳಿಗೆ ಅರ್ಪಣೆ. ನೆಕ್ಸ್ಟು ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕತೆಗಳಿದೆ. ಒಟ್ಟು 30 ಕತೆಗಳಿದೆ. ಪ್ರಾರ್ಥನೆಯಿಂದ ಶುರುವಾಗಿ ಅಪ್ಪ you are great ಅನ್ನೋದ್ರವರೆಗೆ ಕತೆಗಳಿವೆ. ನೋಡಿ, ಪ್ರಾರ್ಥನೆ ಅಂತ ಕೊಟ್ಬಿಟ್ಟು, ಮನೆಯಲ್ಲಿ ಟಿವಿಗೆ ಸಿಗುತ್ತಿರುವಷ್ಟು ಪ್ರಾಮುಖ್ಯತೆ ನನಗೆ ಸಿಗುತ್ತಿಲ್ಲ. ಅಪ್ಪ ಅಮ್ಮ ಇಬ್ಬರೂ ನನಗಿಂತ ಹೆಚ್ಚಿನ ಪ್ರೀತಿಯನ್ನು ಟಿವಿ ಮೇಲೆ ತೋರಿಸ್ತಾರೆ. ಹಾಗಾಗಿ ನನ್ನನ್ನು ಒಂದು ಟಿವಿಯನ್ನಾಗಿ ಮಾಡಿಬಿಡು ಎಂದು ದೇವರೇ ಎಂದು ಮಗು ಪ್ರಾರ್ಥಿಸಿತ್ತು. ಸೊ ಇದು ನೋಡ್ತಿದ್ರೆ ಬುಕ್ಕು ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಫ್ಯೂಚರ್ ಡೇಸಲ್ಲಿ ಓದ್ತೀನಿ ಬುಕ್ನ.
ಅಪ್ಪ ಅಂದರೆ ಆಕಾಶ VR Manikanth ಅವ್ರದ್ದು 130 ರೂಪಾಯಿ. ಕನ್ನಡ ಕೈಪಿಡಿ ಮೈಸೂರು ಯೂನಿವರ್ಸಿಟಿ KV Puttappa ಅವ್ರದ್ದು 300 ರೂಪಾಯಿ. ಭಾಷಾ ವಿಜ್ಞಾನ ಪರಿಚಯ ಕೆ ಕೆಂಪೇಗೌಡ. ನನ್ನ ದೇವರು ಮತ್ತು ಇತರ ಕಥೆಗಳು ಕುವೆಂಪು ಅವ್ರದ್ದು. ಅಮಲನ ಕತೆ ಕುವೆಂಪು ಅವ್ರದ್ದು. ಕಾವ್ಯ ಕುತೂಹಲ ಪು.ತಿ. ನರಸಿಂಹಾಚಾರ್. ಕನ್ನಡ ಸಾಹಿತ್ಯ ಚರಿತ್ರೆ ಆ್ಯಂಡ್ ಬಸವಣ್ಣನವರ ವಚನಗಳು. ಇವತ್ತು ಈ ಬುಕ್ಸ್ಗಳ ಬಗ್ಗೆ ತಿಳಿಸಿದ್ದೀನಿ. Thank you. Video ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಬಾಯ್ ಬಾಯ್, ಮತ್ತೆ ಸಿಗೋಣ.